ಬಂಗಾರಪೇಟೆ ಡಿಕೆ ಹಳ್ಳಿ ಗ್ರಾಮ ಪಂಚಾಯಿತಿ ಬಗ್ಗೆ ಮೆಚ್ಚುಗೆ. ಕಸ ನಿರ್ವಹಣೆಗೆ ಬಂಗಾರಪೇಟೆ ತಾಲ್ಲೂಕು ಡಿ ಕೆ ಹಳ್ಳಿ ಗ್ರಾಮ ಪಂಚಾಯಿತಿಯಿಂದ ದಂಡ ವಸೂಲಿ ಮಾಡಲಿಕ್ಕೆ ಪಂಚಾಯಿತಿ ಮುಂದಾಗಿದೆ. ಬೇಕಾಬಿಟ್ಟಿ ಕಸ ಎಸೆದರೆ ದಂಡಾಸ್ತ್ರ ಪ್ರಯೋಗ ಮಾಡಲು ಪಂಚಾಯಿತಿ ಹಲವು ಕಾನೂನು ಕ್ರಮಗಳನ್ನು ತೆಗೆದುಕೊಳ್ಳುತ್ತಿದೆ. ಡಿಕೆಹಳ್ಳಿ ಪಂಚಾಯತಿ ವ್ಯಾಪ್ತಿಯಲ್ಲಿ ಸಾರ್ವಜನಿಕರು ಎಲ್ಲೆಂದರಲ್ಲಿ ಕಸ ವಿಲೇವಾರಿ ಮಾಡುತ್ತಿರುವ ಕಾರಣ ಪಂಚಾಯಿತಿ ಅಧಿಕಾರಿಗಳು ನಿಗದಿತ ಸ್ಥಳದಲ್ಲಿ ಬುಟ್ಟಿಗಳನ್ನ ಇಟ್ಟು ಕಸ ಸಂಗ್ರಹಿಸಲು ವಿನೂತನ ಪ್ರಯೋಗ ಮಾಡಿದ್ದಾರೆ. ಪಂಚಾಯಿತಿ ಅಧ್ಯಕ್ಷ ಸುರೇಶ್ ನೇತೃತ್ವದಲ್ಲಿ ಪರಿಸರ ರಕ್ಷಣೆ ಹಾಗೂ ಸ್ವಚ್ಛತೆ ಕಾಪಾಡಲು ಡಿಕೆಹಳ್ಳಿ ಪಂಚಾಯತಿ ಸಿಬ್ಬಂದಿ ಮತ್ತು ಸದಸ್ಯರು ಮುಂದಾಗಿರುವುದು ಗ್ರಾಮಸ್ಥರಲ್ಲಿ ಪ್ರಶಂಸೆಗೆ ಪಾತ್ರರಾಗಿದ್ದಾರೆ. ವರದಿ ಶಿವಾರೆಡ್ಡಿ, ಬಂಗಾರಪೇಟೆ.
ದೊಡ್ಡೂರು ಕರ್ಪನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ನಗರ ಪ್ರದೇಶಗಳು ಹೆಚ್ಚಾಗಿರೋದ್ರಿಂದ ಇಲ್ಲಿ ಏನು ಮಾಡ್ತಾರೆ, ಸುಮಾರು ಜನ ಬೆಳಗಿನ ಜಾವ ಐದು ಗಂಟೆ, ಆರು ಗಂಟೆ, ಏಳು ಗಂಟೆಗೆ ಮನೆಗಳಿಂದ ಕೆಲಸಕ್ಕೆ ಹೋಗುವಂಥ ಸಮಯದಲ್ಲಿ ಅವ್ರ ಮನೆಯಲ್ಲಿ ಉತ್ಪಾದನೆ ಆಗುವಂಥ ವೇಸ್ಟನ್ನು ತಗೊಬಂದು ಎಲ್ಲೋ ಒಂದು ಕಡೆ ರೋಡ್ ಸೈಡು ಬಿಸಾಕಿ ಹೋಗುವಂಥ ಅಭ್ಯಾಸಗಳನ್ನ ಇಟ್ಕೊಂಡಿದ್ದಾರೆ. ಹೀಗಾಗಿ ಸುಮಾರು ಒಂದು ನಾಲ್ಕೈದು ಕಡೆ ಈ ಥರ ಒಂದು ಕಸಗಳನ್ನ ಉಡ್ಡಾಕುವಂಥ ಒಂದು ಪರಿ ಅಭ್ಯಾಸನ ಮಾಡಿಕೊಂಡು ಅಲ್ಲಿ ಒಂದು ಬ್ಲಾಕ್ ಸ್ಪಾಟ್ಸ್ ಆಗಿ ನಮಗೆ ಅದು ಸಮಸ್ಯೆ ಆಗ್ತಾ ಇದೆ. ಇದನ್ನು ನಾವು ಪಂಚಾಯತ್ ಎಷ್ಟು ಸರಿ ಕ್ಲೀನ್ ಮಾಡಿಸಿದ್ರು ಸಹ ಮತ್ತೆ ಪದೇ ಪದೇ ತಗೊಬಂದು ಅಲ್ಲೇ ಹಾಕುವಂಥ ಅಭ್ಯಾಸ ಇಟ್ಕೊಂಡಿದ್ದಾರೆ. ಅದಕ್ಕೆ ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಸದಸ್ಯರು, ಮೊನ್ನೆ ಗೋಪಾಲ್ ರೆಡ್ಡಿ ಸರ್ ಅವರೆಲ್ಲ ಮೊದಲು ಮೊನ್ನೆ ಮೀಟಿಂಗಲ್ಲಿ ಚರ್ಚೆ ಮಾಡ್ದಂಗೆ ಇದಕ್ಕೊಂದು ಶಾಶ್ವತವಾಗಿ ಗ್ರಾಮ ಪಂಚಾಯತಿಯಿಂದ ಒಂದು ಪರಿಹಾರ ಮಾಡಬೇಕು ಅಂತೇಳಿ ಈಗಾಗಲೇ ಗ್ರಾಮ ಪಂಚಾಯತಿಯಿಂದ ಎರಡು ಕಸ ವಿಲೇವಾರಿ ವಾಹನಗಳು ನಮ್ಮಲ್ಲಿ ಕೆಲಸ ಮಾಡ್ತಿದ್ದಾವೆ. ನಗರ ಪ್ರದೇಶಗಳು ಹೆಚ್ಚಾಗಿರೋದ್ರಿಂದ ಇನ್ನೂ ಒಂದು ಎರಡು ಮೂರು ವಾಹನಗಳು ನಮಗೆ ಅವಶ್ಯಕತೆ ಜಾಸ್ತಿ ಇದೆ. ಅದರಲ್ಲೂ ಟಾಟಾ ಏಸ್ ವಾಹನಗಳಂತೂ ಸಣ್ಣ ವಾಹನಗಳು ತಗೊಂಡಾಗ ಎಲ್ಲ ಬೀದಿ ಬೀದಿಗಳಿಗೂ ಹೋಗಿ ಕಸ ಕಲೆಕ್ಟ್ ಮಾಡ್ಲಿಕ್ಕೆ ಅನುಕೂಲ ಆಗುತ್ತೆ. ಜೊತೆಗೆ ಎಲ್ಲಿ ಯಾರು ಜನ ಬಂದು ಇಲ್ಲಿ ಕೆ ಜಿ ಎಫ್ ಇಂದ ಬರುವಂತವ್ರು ಗಾಡಿಗಳಲ್ಲಿ ಕವರ್ಗಳು ಕಟ್ಕೊ ಬಂದು ಇಲ್ಲೊಂದ್ ಕಡೆ ಉಡ್ಡೆ ಹಾಕ್ಬಿಟ್ಟು ಹೋಗುವಂತ ಒಂದು ಹವ್ಯಾಸನ ಇಟ್ಕೊಂಡಿದ್ದಾರೆ. ಅದಕ್ಕೆ ನಾವು ಶಾಶ್ವತವಾಗಿ ಇಲ್ಲೊಂದು ಪ್ರಕಟಣೆಯನ್ನ ನಾವು ಪಂಚಾಯತಿಯಿಂದ ಕೊಟ್ಟು ಯಾವುದೇ ಕಾರಣಕ್ಕೂ ಇಲ್ಲಿ ಕಸನ ಎಸೆದು ಹೋಗ್ಬಾರ್ದು, ಅವ್ರಿಗೆ ಅವೇರ್ನೆಸ್ ಬರುವಂತದಕ್ಕೆ ಒಂದು ಡಸ್ಟ್ಬಿನ್ಸ್ ನಾವು ಸಿಂಟ್ಯಾಕ್ಸ್ ಮೇಲೆ ಡಸ್ಟ್ಬಿನ್ಸ್ ಮಾಡಿ ಇಟ್ಟಿದ್ದೀವಿ. ಅದನ್ನ ಮೀರಿ ಸಹ ಅವರು ಡಸ್ಟ್ಬಿನ್ ಅಲ್ಲಿ ಹಾಕದೆ ಗಾಡಿಲಿ ಹೋಗ್ತಾ ಹೋಗ್ತಾ ಬಿಸಾಕ್ಬಿಟ್ಟು ಹೋಗುವಂತ ಅಭ್ಯಾಸ ಇಟ್ಕೊಂಡ್ರಂದ್ರೆ ನಮ್ಮ ಸ್ವಚ್ಛತಾಗಾರನ್ನ ಮತ್ತೆ ನಮ್ಮ ಜಲಗಾರನ್ನ ಸ್ಟಾಫನ್ನ ನಾವಿಲ್ಲಿ ಅಭ್ಯಾಸ ಆಗೋವರೆಗೂ ಒಂದಷ್ಟು ದಿನ ನಾವು ಸ್ಟಾಫನ್ನ ಅವಾಯ್ಡ್ ಇಲ್ಲಿ ಡೆಪ್ಯೂಟ್ ಮಾಡ್ತೀವಿ, ಆಯ್ತಾ?
ಇಲ್ಲ, ಡಸ್ಟ್ಬಿನ್ ಹಾಕಿದ್ರೆ ನೈಂಟಿ ಪರ್ಸೆಂಟ್ ಅವಾಯ್ಡ್ ಆಗುತ್ತೆ, ನೋಡೋಣ.
ಯಾರಾದ್ರೂ ಅದನ್ನ ಮೀರಿ ಬಿಸಾಕ್ಬಿಟ್ಟು ಹೋಗುವಂಥವ್ರನ್ನ ಇಮಿಡಿಯೇಟ್ ಆಗಿ ತಡೆದು ಅವ್ರಿಗೆ ಐನೂರು ರೂಪಾಯಿ ದಂಡ ಹಾಕಂತ ಒಂದು ಅಭ್ಯಾ ಇದು ಪ್ರಾವಿಷನ್ ಮಾಡ್ಕೊಂಡಿದ್ದೀವಿ. ಜೊತೆಗೆ ಇಲ್ಲಿ ಹೆಚ್ಚಾಗಿ ಹೋಟೆಲ್ಗಳು, ಕೋಳಿ ಅಂಗಡಿಗಳು ಮತ್ತೆ ಈ ತರದ ಹೋಟೆಲ್ಗಳಿಂದ ಬರುವಂತ ಕಸನ ತಗೊಬಂದು ಎಲ್ಲೋ ಒಂದ್ ಕಡೆ ಉಡ್ಡೆ ಹಾಕುವಂತ ಅಭ್ಯಾಸ ಇರೋದ್ರಿಂದ ಪ್ರತಿ ಹೋಟೆಲ್ಗೆ ಅಥವಾ ಪ್ರತಿ ಕಮರ್ಷಿಯಲ್ ಅಂಗಡಿಗಳಿಗೆ ನಾವು ಈಗಾಗಲೇ ನೋಟಿಸ್ ಇಶ್ಯೂ ಮಾಡಿದ್ದೀವಿ. Including bar and restaurants, hotels, chicken ಅಂಗಡಿಗಳು ಅವ್ರಿಗೆಲ್ಲ ನೋಟಿಸ್ ಇಶ್ಯೂ ಮಾಡಿದ್ದೀವಿ. ಯಾವುದೇ ಕಾರಣಕ್ಕೂ ಕಸ ಎಲ್ಲಂದ್ರೆ ರಾಶಿ ಹಾಕ್ಬಾರ್ದು, ತಗೊಬಂದು ನಿರ್ದಿಷ್ಟವಾಗಿ ನಮ್ಮ ಕಸದ ಗಾಡಿಗೆ ಕೊಡಬೇಕು. ಇಲ್ಲ ಆಗಿಲ್ಲ ಅಂದ್ರೆ ನಮ್ಮ ಡಸ್ಟ್ಬಿನ್ಸ್ ಏನಿದೆ ಅದ್ರೊಳಗಡೆ ಡಂಪ್ ಮಾಡಬೇಕು ಅಂತ ಅವರಲ್ಲಿ ಈಗಾಗಲೇ ನೋಟಿಸ್ ಕೊಟ್ಟು ಅವ್ರಿಗೆ ಮನವರಿಕೆ ಮಾಡಿದ್ದೀವಿ. ಇದು ನಮ್ಮ ಪಂಚಾಯತಿಯಿಂದ ಮಾಡ್ತಾಯಿದ್ದೀವಿ. ಎಲ್ಲರಿಗೂ ನಮಸ್ಕಾರ.
ಒಂದು.